ನಮಸ್ಕಾರ ಸ್ನೇಹಿತರೆ, knowledgekannada ಚಾನಲ್ಗೆ ಸ್ವಾಗತ. ಮೊದಲನೆಯ ಪ್ರಶ್ನೆ, ಯಾವ ದಿನ ಹುಟ್ಟಿದ ಹೆಣ್ಣು ಮಕ್ಕಳು ತುಂಬ ಅದೃಷ್ಟವಂತರು? ಆಪ್ಷನ್ ಎ ಶುಕ್ರವಾರ, ಆಪ್ಷನ್ ಬಿ ಭಾನುವಾರ, ಆಪ್ಷನ್ ಸಿ ಸೋಮವಾರ, ಆಪ್ಷನ್ ಡಿ ಬುಧವಾರ. ಸರಿಯಾದ ಉತ್ತರ ಆಪ್ಷನ್ ಡಿ ಬುಧವಾರ. ಎರಡನೆಯ ಪ್ರಶ್ನೆ, ಯಾವ ಹಣ್ಣು ನಿಮ್ಮನ್ನು ಸ್ಮಾರ್ಟ್ ಮಾಡುತ್ತದೆ? Option A blueberry, option B ಬಾಳೆಹಣ್ಣು, ಆಪ್ಷನ್ ಸಿ ಅನಾನಸ್, ಆಪ್ಷನ್ ಡಿ ಮಾವು. ಸರಿಯಾದ ಉತ್ತರ ಆಪ್ಷನ್ ಎ ಬ್ಲೂಬೆರ್ರಿ. ಮೂರನೆಯ ಪ್ರಶ್ನೆ, ಯಾವ ಹಣ್ಣನ್ನು ದೇವರ ಉಡುಗೊರೆ ಎಂದು ಕರೆಯುತ್ತಾರೆ? Option A blueberry, option B ಮಾವು, ಆಪ್ಷನ್ ಸಿ ಅಂಜೂರ, ಆಪ್ಷನ್ ಡಿ ಬಾಳೆಹಣ್ಣು. ಸರಿಯಾದ ಉತ್ತರ ಆಪ್ಷನ್ ಬಿ ಮಾವು. ನಾಲ್ಕನೆಯ ಪ್ರಶ್ನೆ, ಯಾವ ಆಹಾರವು ದೇಹದ ರಕ್ತದ ಕೊಬ್ಬನ್ನು ಕಡಿಮೆ ಮಾಡುತ್ತದೆ? ಆಪ್ಷನ್ ಎ ಬಾಳೆಹಣ್ಣು, ಆಪ್ಷನ್ ಬಿ ಹುಣಿಸೆಹಣ್ಣು, ಆಪ್ಷನ್ ಸಿ ಜೇನು, ಆಪ್ಷನ್ ಡಿ ದ್ರಾಕ್ಷಿಗಳು. ಸರಿಯಾದ ಉತ್ತರ ಆಪ್ಷನ್ ಬಿ ಹುಣಿಸೆಹಣ್ಣು. ಐದನೆಯ ಪ್ರಶ್ನೆ, ಯಾವ ಆಹಾರವನ್ನು ಅತಿಯಾಗಿ ಸೇವಿಸುವುದರಿಂದ ದೇಹದಲ್ಲಿ ಕ್ಯಾನ್ಸರ್ ಬರುವ ಅಪಾಯ ಹೆಚ್ಚಾಗುತ್ತದೆ? ಆಪ್ಷನ್ ಎ ಮೊಟ್ಟೆ, ಆಪ್ಷನ್ ಬಿ ಹಾಲು, ಆಪ್ಷನ್ ಸಿ ಕೋಳಿ ಮಾಂಸ, ಆಪ್ಷನ್ ಡಿ ಗೋಮಾಂಸ. ಆರನೆಯ ಪ್ರಶ್ನೆ, ಖಾಲಿ ಹೊಟ್ಟೆಯಲ್ಲಿ ಯಾವ ಹಣ್ಣನ್ನು ತಿನ್ನುವುದು ಸಾವಿಗೆ ಕಾರಣವಾಗಬಹುದು? ಆಪ್ಷನ್ ಎ ಸೇಬು, ಆಪ್ಷನ್ ಬಿ ದ್ರಾಕ್ಷಿಗಳು, ಆಪ್ಷನ್ ಸಿ ಬಾಳೆಹಣ್ಣು, ಆಪ್ಷನ್ ಡಿ ಲೀಚಿ. ಸರಿಯಾದ ಉತ್ತರ ಆಪ್ಷನ್ ಡಿ ಲಿಚಿ. ಏಳನೆಯ ಪ್ರಶ್ನೆ, ತಂಬಾಕು ಸೇವನೆಯಿಂದ ವಿಶ್ವಾದ್ಯಂತ ಒಂದು ನಿಮಿಷದಲ್ಲಿ ಎಷ್ಟು ಜನರು ಸಾಯುತ್ತಾರೆ? ಆಪ್ಷನ್ ಎ ಆರು ಜನರು, ಆಪ್ಷನ್ ಬಿ ಎಂಟು ಜನರು, ಆಪ್ಷನ್ ಸಿ ನಾಲ್ಕು ಜನರು, ಆಪ್ಷನ್ ಡಿ ಒಬ್ಬ ವ್ಯಕ್ತಿ. ಸರಿಯಾದ ಉತ್ತರ ಆಪ್ಷನ್ ಡಿ ಒಬ್ಬ ವ್ಯಕ್ತಿ. ಎಂಟನೆಯ ಪ್ರಶ್ನೆ, ರಾತ್ರಿ ತಿಂದ ಮೇಲೆ ಯಾವುದು ಕುಡಿದರೆ ಅಸಿಡಿಟಿ ಬರುವುದಿಲ್ಲ? ಆಪ್ಷನ್ ಎ ಜೇನು, ಆಪ್ಷನ್ ಬಿ ಬಿಸಿನೀರು, ಆಪ್ಷನ್ ಸಿ ಹಾಲು, ಆಪ್ಷನ್ ಡಿ ಮೆಂತ್ಯ ನೀರು.
ಸರಿಯಾದ ಉತ್ತರ ಆಪ್ಷನ್ ಬಿ ಬಿಸಿ ನೀರು. ಒಂಬತ್ತನೆಯ ಪ್ರಶ್ನೆ, ಹೆಚ್ಚು ಉಪ್ಪು ತಿನ್ನುವುದರಿಂದ ದೇಹದ ಯಾವ ತೊಂದರೆಗಳು ಉಂಟಾಗುತ್ತದೆ? ಆಪ್ಷನ್ ಎ ಎದೆಯುರಿ, option B asthma, option C ಜೀರ್ಣಕಾರಿ, ಆಪ್ಷನ್ ಡಿ ಚರ್ಮದ ಕಾಂತಿ. ಸರಿಯಾದ ಉತ್ತರ ಆಪ್ಷನ್ ಎ ಎದೆಯುರಿ. ಹತ್ತನೆಯ ಪ್ರಶ್ನೆ, ತಲೆಯ ಮೇಲೆ ಹೊಸ ಕೂದಲು ಬೆಳೆಯಲು ಯಾವುದು ಪ್ರಯೋಜನಕಾರಿ? ಆಪ್ಷನ್ ಎ ಈರುಳ್ಳಿ ರಸ, ಆಪ್ಷನ್ ಬಿ ತೆಂಗಿನ ಎಣ್ಣೆ, ಆಪ್ಷನ್ ಸಿ ಸಾಸಿವೆ ಎಣ್ಣೆ, ಆಪ್ಷನ್ ಡಿ ಆಲಿವ್ ಎಣ್ಣೆ. ಸರಿಯಾದ ಉತ್ತರ ಆಪ್ಷನ್ ಬಿ ತೆಂಗಿನ ಎಣ್ಣೆ. ಯಾರೆಲ್ಲ ಇನ್ನೂ ನಮ್ಮ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ.